ತುಂಬ ಜನ ಕೇಳ್ತಿದ್ದೀರಾ, ನೀವು ನಿನ್ನ ತಂಗಿ ಯಾಕೆ ಮಾತಾಡ್ತಾ ಇಲ್ಲ ಅಂತ. Thank you. ಏನಿವತ್ತು ಇಷ್ಟೊಂದು ನಗು ನಿಮಗೆ? Fam, welcome to the new vlog. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಾಗಿ ಇವಾಗಲೇ ಎದ್ದಿದ್ದು, ಆದರೆ ಸ್ವಲ್ಪ ಜೋಶ್ ಇರಲಿ ಅಂತ ಸ್ಟಾರ್ಟಿಂಗಲ್ಲಿ ಆ ಥರ welcome ಮಾಡಿದ್ದು. ಇವಾಗ ಜಸ್ಟ್ ಎದ್ಬಿಟ್ಟು ನಾನು ಹಾಲು ಕುಡಿತಿದ್ದೀನಿ. ನನ್ನ ಪಾಪು ಮಲಗಿದ್ದಾಳೆ. ಅವಳು ಎದ್ದೇಳೋ ಅಷ್ಟರಲ್ಲಿ ರೆಡಿ ಆಗಬೇಕು. ಎಲ್ಲಿಗೆ ಅಂತ ಅಂದರೆ ನನ್ನ ಸೋದರತ್ತೆ ಮಗಳು ಮಗಂದು ಬರ್ಡೇ, ಅಂದರೆ ನನ್ನ ಅಳಿಯಂದು ಫಸ್ಟ್ ಇಯರ್ ಬರ್ಡೇ. ಅಲ್ಲಿ ಹೋಗ್ತಾ ಇದ್ದೀವಿ, ಬಾಗೂರ್ ಹತ್ರ ಹೊನ್ನನಹಳ್ಳಿ ಅಂತ. ಇವತ್ತು ಸಂಡೇ, ಹೋಗಿ ಬರ್ಡೇನ ಮುಗಿಸ್ಕೊಂಡು ಬರಬೇಕು. ಎಲ್ಲರೂ ಕೇಳ್ತೀರಾ ಗೊತ್ತು, ಇನ್ನೂ ಏನು ಮೇಡಮ್ ಒನ್ ಮಂತ್ಗೆ ಹೋಗ್ತಾ ಇದ್ದೀರಾ ಆಚೆಗೆ ಅಂತ. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ಕಂಪ್ಲೀಟಾಗಿ ನಾನು ರೆಡಿ ಆಗಾಯಿತು. ಅದು ಕಬೋರ್ಡೆಲ್ಲ ಓಪನ್ ಆಗ್ಬಿಟ್ಟಿದೆ. ಇವಾಗ ಹೇಶಿಕನ್ ರೆಡಿ ಮಾಡ್ತಾ ಇದ್ದೀನಿ. ದೀಪ ಹಿಂತಿರುಗಪ್ಪ. ಯಶಿಕ, ನಾವೆಲ್ಲಿ ಹೋಗ್ತಿದ್ದೀವಿ? ಅಪ್ಪಟೊಯ್ಯಿಗೆ ಹೋಗ್ತಿದ್ದೀವಾ? ಯಾರ್ದು ಅಪ್ಪಟೊಯ್ಯು? ತಂಗಿಯಮ್ಮಂದಲ್ಲ, ತಂಗಿಯಮ್ಮಂದು ಇನ್ನೂ ಒಂದು ವರ್ಷ ಬೇಕು. ಯಾರ್ದು? ಅತ್ತೆ ಪಾಪು. ಅತ್ತೆ ಪಾಪು ನೋಡಕ್ ಹೋಗ್ತಿದೀವ ಯಶಿಕಾ? ನೀನು ಮಾತಾಡಲ್ಲ ಅಂದ್ರೆ ನಾನು ಬರಲ್ಲ ನಿನ್ನ ಜೊತೆ. ಸಾಕು ಬಿಡಲಿ, ಟೈಮ್ ಆಗಿ ಹೋಗ್ಬಿಟ್ಟಿದೆ. ಇವಾಗ ರೆಡಿ ಆಗಿದ್ದೀನಿ, ಇಬ್ಬರೂ ರೆಡಿ ಮಾಡಿದ್ದೀನಿ. ಈ ಬ್ಯಾಗಿಗೆಲ್ಲನೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಗಿಫ್ಟ್ ತಗೊಂಡಿದ್ದೀನಿ ನಾನು ಅಳಿಯನಿಗೆ, ತೋರಿಸ್ತೀನಿ ಬನ್ನಿ.
ಅಪ್ಪ ಅಮ್ಮ ಬೇರೆ ಕೆಲಸಕ್ಕೆ ಹೊರಗಡೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ರೆಡಿಯಾಗಿ ಅಂತ ಹೇಳಿದರು. ಬಟ್ ನಾವು ಇನ್ನೂ ರೆಡಿ ಆಗ್ತಾ ಇದ್ವಿ. ಇಬ್ಬರೂ ರೆಡಿ ಮಾಡಿ ನಾನು ರೆಡಿ ಆಗೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಟೈಮ್ ಆದಮೇಲೆ ಇನ್ನೂ ಟೈಮ್ ಮಾಡೋದು ಬೇಡ, ಬೇಗ ಹೋಗ್ಬಿಡೋಣ ಅಂತ ಹೊರಡ್ತಿದ್ವಿ.
ಯಶಿಕಾ ರೆಡಿ? ಸಂಗೀತಕ್ಕ ಬನ್ನಿ ಹೋಗೋಣ. ನಮ್ಮ ಕಾಂತಣ್ಣವ್ರ ವೈಫ್ ಇವರು, ನಮ್ಮ ಅಕ್ಕ. ಯಶಿಕಾ ತಗೊಳ್ಳ ಇದ ಬ್ಯಾಗ್ನ, ಬ್ಯಾಗ್ ತಗೋ. ಬಾಳಿಗೆ ಕೊಡಕ್ಕೆ ಇರ್ತಾಳೆ. ಏನು ಏನು ಅಜ್ಜಿಗೆ? ಯಶಿಕಾ, ಯಶಿಕಾ, ತಂಗಿ ಪಾಪು ಬೇಕಾ?
ತಂಗಿ ಪಾಪು ಬೇಡವಾ? ತಕ್ಕ ಮಾಡ್ತಂತ ಬೇಡ, ತಕ್ಕೊಂಡ್ಬಿಡ್ತದ ಅಂತ ಹೇಳ್ತಾಳೆ.
ಮತ್ತೆ ಮನೆಗಿದ್ದಾಳ.
ಹಾ.
ಬಂದು ಮಾತಾಡ್ತಿದ್ಲು.
ಹಾ.
ತಂಗಿಮ್ಮ, ತಂಗಿಮ್ಮ, ಅಕ್ಕ ಬಂದು ನೋಡೋಣ ಅಂತ. ನೋಡೋ ಅಕ್ಕ.
ಯಶಿಕಾ, ನೀನ್ ಅಕ್ಕನ ತಂಗಿ ಅಮ್ಮಂಗೆ?
ನಿನ್ನ ಅಕ್ಕನಾ?
ತಂಗಿಮ್ಮ.
ಏನಂತೀಯ?
ನೋಡು ನೋಡು, ನಾನು ಅಕ್ಕ ಅಂತ.
ಅಕ್ಕ ಬಾ ಅಂತೀಯ?
ಫೈನಲಿ ನನ್ನ ಅಳಿಯನ ಬರ್ಡೇಗೆ ಬಂದ್ವಿ. ಆ್ಯಕ್ಚುಲಾಗಿ ಸ್ವಲ್ಪ ಜನ ಹೋಗಿದ್ರು, ಸ್ವಲ್ಪ ಜನ ಇದ್ದರು. ಸೊ ನಮ್ಮ ರಿಲೇಟಿವ್ಸ್ ಎಲ್ಲರೂ ಇದ್ದರು. ಖುಷಿ ಆಯಿತು ಹೋಗಿದ್ದು. 1 ಮಂತ್ಗೆ ಹೋಗಿದ್ನಲ್ಲ, ಸೊ ಹಂಗಾಗಿ ಎಲ್ಲರೂ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಅಂತ ಖುಷಿಯಾಗಿ ಮಾತಾಡ್ಸಿದ್ರು.
Happy to you.
Thank you
Happy to you ಅಳಿಯ.
ನೋಡು ಹೆಂಗೆ ಬಂದಾಗ ಹೋಗ್ಬೇಕಲ್ಲ ಅಂತ ಬೂಡು ದುಡ್ಡು.
ಏ ಅಲ್ಲ ಮೇಲೆ ಅವನು ಹೆಂಡತಿ ನೋಡೋದ್ರೆ.
ಗನು ಸುಮಕ್ಕು ಕುಮಾರಕರ ಅವರ ಕರೆ ಕುಮಾರಕರ್ನ.
ಓ, ಇವ್ ಕೈ ಎಲ್ಲಿಗೆ ಕೊಡೋಡ್ಸಿದ್ರೆ ಆಯ್ತು.
Happy birthday, happy birthday.
ಇವನ್ ಕೈ ಕೊಡ್ತೆ. ಯಶು ಅಪ್ಪಿ ಕೊಟ್ಟೆ ಅಂತ ಕೊಡು.
ಕೊಡಲ್ವಂತೆ ಬಿಡು. ಪಾಪ ಕೊಡು, ಅತ್ತೆ ಪಾಪ ಕೊಡು.
ಪಾಪನ್ ಕೊಟ್ಟಿದ್ದ. ನಿಂತ್ಕೋ.
ಹಿಡ್ಕೊ ಹಿಡ್ಕೊ.
ಹಿಡ್ಕೊ, ಎರಡು ಕೈ ಹಿಡ್ಕೊಳಪ್ಪ, ಹಂಗ ಆಡ್ಬಾರ್ದು.
ಹ್ಯಾಪಿ ಬರ್ಡೇ ಯಜಮಾನ್ರೆ, ಯಜಮಾನ್ರೆ ಹ್ಯಾಪಿ ಬರ್ಡೇ ಏನು.
ನೋಡು, ಅವನು ಯಾವ ನಟಗಿಸ್ತಾನ ಬಗ್ಗಿ. ಎತ್ತ.
ಹಿಂಗೆ ಯಜಮಾನ್ ಸರಿ ಇಲ್ಲ.
ಯಮ್ಮ ಅಲ್ಲ ಕೇಳು.
ಇಲ್ಲೇ ಓಪನ್ ಮಾಡ್ಬಿಡು ಇನ್ನೇನು.
ಮಾಡತ್ತೆ.
ಮಾಡಿ ಇಲ್ಲಿ ಇಡು ಈಗ.
ಜಯಮ್ಮ ಕೆಲ್ಸಣ್ಣ.
ಅಲ್ಲಿಲ್ವಲ್ಲ.
ಫೋಟೋ
ಧನು.
ಯಾಕೆ
ಬಂದ್ ಮಗನೇ ಬರವ.
Side side please, side please.
Side ಬಿಡಿರ್ಲ.
Side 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 everybody. Thanks ಅತ್ತೆ.
ನೀನ್ ಕೈ ತೆಗಿ.
Thank ಅಂತ ಐತೆ ನೋಡು.
ಟಾಟಾ ಟಾಟಾ, ಅಯ್ಯೋ ಅಯ್ಯೋ ಟಾಟಾ. 2 ತಿಂಗಳು ಮುಡ್ತಾರೆ.
ನೋಡು ಪಾಪು ಎಷ್ಟು ಚೆನ್ನಾಗಿ ನಗಾಡ್ತೈತೆ.
2 ತಿಂಗಳು ಏನು 9.
ಏ ಪಡಿಲ್ಲ ಅವ್ನು. ತಗೋ ಈಗ ಮನು, ನಗ್ಬೇಡ ಕಣ್ಲ ನೀನು. ಮನು ನಗ್ಬೇಡ.
ಯಾರು
ಅದ್ ಬೇಡ ಕಣೆ ಚಿನ್ನು, ಇದ್ ನೋಡು ಚಿನ್ನು.
ನಾನು ಅಳಿಯ ಕಣತೆ. ಬಂಗಾರು ಊಟ ಮಾಡ್ಕೊಂಡು ಬಂದು ಆರಾಮಾಗಿ ರೂಮಲ್ಲಿ ಕೂತಿದ್ದೀನಿ. ನಮ್ಮ ಅಕ್ಕ ಎಲ್ಲರೂ ಬಂದು ಬಂದು ಮಾತಾಡ್ತಿದ್ವಿ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಜಾಸ್ತಿ. ಮೋಕ್ಷ ಮೋಕ್ಷ ಗೊತ್ತಿಲ್ಲ, ಇವ್ರದ್ದು ಅನ್ಸುತ್ತೆ, ಬಿಂದು ಅಕ್ಕಂದು. ಮೋಕ್ಷ ಮೋಕ್ಷ ಮನೆ ಈ ಫುಲ್ಲು ಮನೆ ತುಂಬ ಜನ, ಮಾತು ಕತೆ. ಅವರು ನಮ್ಮ ಅತ್ತೆ, ಅವರು ನಮ್ಮ ಅಕ್ಕ, ಅಲ್ಲಿ ನಮ್ಮಮ್ಮ ಮಲಗಿದ್ದಾರೆ. ನನ್ನ ತಮ್ಮ ಶಿಶು. ಶಿಶು ಬಾಪ, ನಿನ್ನೆ ಹೇಳ್ತಾ ಇದ್ದೆ ಬಾ.
ಏನು?
ನನ್ನ ತಮ್ಮ ಶಶು ಅಂತ ಹೇಳ್ತಿದ್ದೆ.
ಏನ್ರಲ್ಲಿ?
ಏನು ಇವತ್ತು ಇಷ್ಟೊಂದು ನಗು ನಿಮಗೆ? ಏನು ಇಷ್ಟೊಂದು ನಗು ಯಾಕೆ? ನಗು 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 ನಗು, ಒಂಚೂರು ನಗಪ್ಪ, ಒಂಚೂರು. ಮನೆಗೆ ಬಂದ್ವಿ ಆಲ್ರೆಡಿ. ನಮ್ಮಪ್ಪ ಅಲ್ಲೇ ಉಳ್ಕೊಂಡ್ರು ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಅವ್ರ ಕಾರಲ್ಲಿ ಬಂದ್ಬಿಟ್ವಿ ನಾವು. ಅದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗ್ನ ಅಲ್ಲಿಂದ. ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಮಾಮೂಲಿ ಕ್ಯಾಶುವಲ್ ಡ್ರೆಸ್ಸಿಗೆ ಬರ್ಬೇಕು ನಾನು. ನಮ್ಮವ್ವ ಎತ್ಕೊಂಡಿದೆ ಪಾಪುನ.
ಚೆನ್ನಾಗಿತ್ತಾ ಬರ್ಡೇ? ಇಷ್ಟ ಆಯ್ತಾ? ಯಾರ್ದು ಬರ್ಡೇ? ಯಾರ್ದು ಬರ್ಡೇ? ಚೆನ್ನಾಗಿಲ್ಲ ನೀನು. ಮೇಕಪ್ ಎಲ್ಲ ರಿಮೂವ್ ಮಾಡಿ ಒಂದು ವಿಡಿಯೋ ಮಾಡೋದಿತ್ತು ಪರ್ಪಲ್ದು, ಅದನ್ನು ಮಾಡಿ ಇವಾಗ ಬೇರೆ ಕ್ಯಾಶುವಲ್ ಡ್ರೆಸ್ಸಿಗೆ ಬಂದು ನಿದ್ದೆ ಮಾಡಿದ್ರೆ ಸಾಕಾಗ್ಬಿಟ್ಟಿದೆ. ಅಲ್ಲಿ ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ, ಬಟ್ ಚೆನ್ನಾಗಿ ಓಡಾಡಿದ್ದೀವಿ. ನಾನು ಸಪ್ರೇಟಾಗಿ ಹೋಗಿ ಊಟ ಮಾಡ್ಕೊಂಬಂದಿದ್ದೆ, ಅದು ಹಂಗಾಗಿ ಲೇಟ್ ಆಯ್ತು ಅಷ್ಟೇ ಅಲ್ಲಿ ಹೋಗಿದ್ದು. ವ್ಲಾಗ್ ಮಾಡೋದಕ್ಕೆ ಅಂದರೆ ಪಾಪ ಎತ್ಕೊಂಡು ಎಲ್ಲನೂ ಮಾತಾಡ್ಸ್ಕೊಂಡು ಕೂತಿದ್ವಲ್ಲ. ಸೊ ನನ್ನ ತಮ್ಮ ಇದ್ದರೆ ನನ್ನ ತಮ್ಮ ಮಾಡ್ಕೊಡ್ತಿದ್ದ, ಬಟ್ ಇವಾಗ ಅವನು ಬೆಂಗ್ಳೂರಿಗೆ ಹೋಗಿದ್ದಾನೆ TC ತರೋದಕ್ಕೆ ಅಂತ. ಇಲ್ಲೇ ಜಾಯಿನ್ ಆಗ್ತಾನಂತೆ, ನಮ್ಮ ಮನೆಯಿಂದನೇ ಹೋಗ್ತೀನಿ ಅಂತ ಹೇಳಿ ತರ್ತಿದ್ದಾನೆ. ಅವ್ನು ಬಂದ ಮೇಲೆ ಚೆನ್ನಾಗಿರುತ್ತೆ ವ್ಲಾಗ್ ಮಾಡೋದಕ್ಕೆ. ಅವನು ಎಲ್ಲ ಕಡೆ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾನೆ ನನ್ನನ್ನು. ಬಟ್ ನಾನೇ ಪಾಪ ಎತ್ಕೊಂಡು ನಾನೇ ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ ನನಗೆ ಇವತ್ತು. ಬರ್ಡೇ ಮುಗಿಸ್ಕೊಂಡು ಬಂದು ಇದು ನೆಕ್ಸ್ಟ್ ಡೇ. ಬರ್ಡೇಗೆ ಹೋಗಿದ್ದ ಕಾರಣಕ್ಕೆ ನನ್ನ ಮಗ್ಳಿಗೆ ಶೀತ ಆಗ್ಬಿಟ್ಟಿದೆ. ನನಗೆ ಗೊತ್ತು ಎಲ್ಲರೂ ಕಮೆಂಟಲ್ಲಿ ಬೈತೀರಾ ಅಂತ, ಬಟ್ ನಮ್ಮ ಮಾವ ತುಂಬಾ ಹಿಂಸೆ ಮಾಡಿ ಹೇಳಿದರು, ನೀನು ಬರಲೇಬೇಕು, ನೀನು ಇಲ್ಲ ಅಂದರೆ ನನ್ನ ಬರ್ಡೇ ಅಂತ ಅನ್ಸೋದೇ ಇಲ್ಲ ಅಂತೆಲ್ಲ ಹೇಳ್ಬಿಟ್ಟಿದ್ರಲ್ಲ. ಸೊ ಹಂಗಾಗಿ ನಮ್ಮ ಅತ್ತೆ ಮಾವನಿಗೆ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ನಾನು ಹೋಗಿದ್ದು. ನನಗೆ ತುಂಬಾ ಇಷ್ಟ ನನ್ನ ಅಳಿಯ ಅಂದರೆ, ಅವನಿಗೋಸ್ಕರನೂ ಹೋಗಿದ್ದೆ ಬರ್ಡೇಗೆ. ತುಂಬ ಚೆನ್ನಾಗಾಯಿತು. ನಾವು ಹೋಗೋಷ್ಟರಲ್ಲಿ ಎಲ್ಲ ಮುಗ್ದೋಗಿತ್ತು. ಎಲ್ಲರೂ ಹೋಗಲಿ ಆಮೇಲೆ ಹೋಗೋಣ ಅಂತಲೇ ಮಧ್ಯಾಹ್ನ ಆಗಿತ್ತು ನಾವು ಹೋದಾಗ್ಲೇ. ಸೊ ತುಂಬ ಚೆನ್ನಾಗಿ ಮಾಡಿದರು. ನಾನು ಹೋಗಿ ಬಂದಮೇಲೆ ಸ್ವಲ್ಪ ಶೀತ ಆಗಿಬಿಟ್ಟಿದೆ ಅವಳಿಗೆ, ಅದಕ್ಕೇ ಇವತ್ತು ಬಿಸಿ ಬಿಸಿ ಸ್ನಾನ ಮಾಡಿ ಇಬ್ಬರಿಗೂ ಮಲಗಿಸಿ ತುಂಬ ಕವರ್ ಮಾಡಿ ಚೆನ್ನಾಗಿ ಸ್ಟೀಮ್ ಎಲ್ಲ ಕೊಟ್ಟು ಈಗ ಅವಳು ಸ್ವಲ್ಪ ಕ್ಯೂರ್ ಆಗಿದ್ದಾಳೆ. ಸೊ ಒಂದೇ ದಿನಕ್ಕೆ ಕ್ಯೂರ್ ಆಗಿಬಿಡ್ತಾಳೆ, ಅಷ್ಟೊಂದೆಲ್ಲ ಏನು ಹೆಲ್ತ್ ಇಶ್ಯೂ ಆಗೋದಿಲ್ಲ. ನೆನ್ನೆ ಫಸ್ಟ್ ಟೈಮ್ ಆಚೆ ಹೋಗಿದ್ದಲ್ವ, ಹಾಗಾಗಿ ನೆನ್ನೆ ಫಸ್ಟ್ ಟೈಮ್ ಅವಳನ್ನ ನಮ್ಮ ಹೊಸ್ಲಿಂದ ಆಚೆ ಕರ್ಕೊಂಡೋಗಿದ್ದು ನಾವು. ಸೊ ಫುಲ್ಲಿ ಕವರ್ ಮಾಡಿ ಮಲಗಿಸಿದ್ದೀವಿ. ನನಗೆ ತುಂಬಾ ಬೇಜಾರಾಗ್ಬಿಡುತ್ತೆ ಅವಳಿಗೇನಾದ್ರು ಸ್ವಲ್ಪ ಹುಷಾರಿಲ್ಲ ಅಂತ ಅಂದರೆ. ಎಲ್ರಿಗೂ ಅಷ್ಟೇ, ಮಕ್ಳು ಅಂದಮೇಲೆ ನಾನು ಹಾಗೇನೆ ಅದೇ ಕ್ಯಾಟಗರಿ ಅಂದ್ಕೊಳ್ಳಿ. ಸೊ ಇನ್ನೊಂದು ಹೇಳ್ಬೇಕು ನಾನು ನಿಮಗೆ. ಇನ್ನೊಂದು ಕೇಳಿದ್ರಿ, ಮನೆ ಯಾಕೆ ಅಷ್ಟು ಮೆಸ್ಸಿಯಾಗಿದೆ ಮ್ಯಾಮ್ ಅಂತ. ನಾನು ಹೇಳೋದಿಷ್ಟೇ, ನಮ್ಮ ಮನೇಲಿ ತುಂಬ ಜನ ಇದ್ದಾರೆ, ಸ್ಪೇಸ್ ಕಡಿಮೆ ಇದೆ. ನೀವು ನೋಡಿರ್ತೀರ ನನ್ನ ವ್ಲಾಗಲ್ಲಾಗಲಿ ಶಾರ್ಟ್ಸಲ್ಲಾಗಲಿ ಎಷ್ಟು ಜನ ಇರ್ತಾರೆ ಅಂತ. ಸೊ ಆ ರೂಮ್ ಪೂರ್ತಿ ನಮ್ಮ ಅಜ್ಜಿಗೆ ಬಿಟ್ಟಿದ್ದಾರೆ, ಈ ರೂಮ್ ಪೂರ್ತಿ ನನಗೆ ಬಿಟ್ಟಿದ್ದಾರೆ. ಆ್ಯಂಡ್ ಇದೊಂದೇ ಕಬೋರ್ಡ್ ಇರೋದು, ಬಿಟ್ಟರೆ ನಮಗೆ ಬೇರೆ ಕಬೋರ್ಡ್ಸ್ ಇಲ್ಲ ಬಟ್ಟೆ ಇಡೋದಕ್ಕೆ. ಸೊ ಹಾಗಾಗಿ ನಾನು ರ್ಯಾಕ್ನ ತರಿಸಿದ್ದೀನಿ, ಈ ಒಂದು ರ್ಯಾಕಲ್ಲಿ ಇಟ್ಕೋತೀವಿ. ಬಿಟ್ಟರೆ ಡೈಲಿ ಸ್ನಾನ ಮಾಡಿ ವೇರ್ ಮಾಡುವಂಥ ಡ್ರೆಸ್ಸಸ್ ಎಲ್ಲನೂ ಆಚೆ ಇಟ್ಟಿರ್ತಾರೆ. ಮಳೆ ಬರ್ತಾರೋ ಕಾರಣ ಒಣಗ್ತಾ ಇಲ್ಲ ಯಾವುದೂ, ಡ್ರೈ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ವಾಷಿಂಗ್ ಮಿಷಿನ್ ಇದೆ, ಅದರಲ್ಲಿ ನಾವು ನನ್ನ ಬಟ್ಟೆ ಹಾಕಲ್ಲ, ಮಗು ಬಟ್ಟೆ ಹಾಕಲ್ಲ, ಅವ್ರ ಬಟ್ಟೆ ಮಾತ್ರ ಅವರು ವಾಶ್ ಮಾಡ್ಕೋತಾರೆ. ನಮ್ಮದೆಲ್ಲ ಕೈಯಲ್ಲೇ ತೊಳಿತಾರೆ, ನಮ್ಮ ಅಜ್ಜಿ ಆಗಲಿ ನಮ್ಮಮ್ಮ ಆಗಲಿ ಇಬ್ಬರಲ್ಲೊಬ್ಬರು ತೊಳಿತಾರೆ. ಹಾಗಾಗಿ ನಮ್ಮ ಮನೆ ಮೆಸ್ಸಿಯಾಗಿ ಕಾಣಿಸ್ತಿದೆ ಅಷ್ಟೇ. ಒಂದು ಫ್ಯೂ ಡೇಸ್ ಅಷ್ಟೇ, ನಾವು ಹೊಸ ಮನೆ ಶಿಫ್ಟ್ ಆಗಿದ ತಕ್ಷಣ ನಿಮಗೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಮನೆ. ಆ್ಯಕ್ಚುಲಾಗಿ ನಮ್ಮ ಮನೆಗೆ ಹೋಮ್ ಮೇಡ್ ಕೂಡ ಬರ್ತಾರೆ, ಮನೆ ಕೆಲಸಕ್ಕೆ ಅಂತಲೇ ಬರ್ತಾರೆ, ಅವರು ಕೂಡ ಕ್ಲೀನ್ ಮಾಡ್ತಾರೆ. ದಿನಾ ಮನೆನ ನಾವು ಕ್ಲೀನ್ ಮಾಡೇ ಮಾಡ್ತೀವಿ, ತುಂಬಾ ಕ್ಲೀನ್ ಮಾಡ್ತಾರೆ ನಮ್ಮಮ್ಮ, ಟೈಮ್ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ನಮ್ಮ ಮನೆ ಗಲೀಜಾಗಿಲ್ಲ, ಮೆಸ್ಸಿ ಆಗಿದೆ ಅಷ್ಟೇ. ಸ್ವಲ್ಪ ಹರ್ಕೊಂಡಿರೋ ಥರ ಇರುತ್ತೆ. ಮಕ್ಳಿರ್ತಾರೆ, ಮಕ್ಳು ಹರಗ್ತಿರ್ತಾರೆ, ಮಕ್ಕಳಂತೂ ನಮ್ಮ ಮನೇಲಿ ಲೆಕ್ಕ ಇಲ್ದಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ನಮ್ಮನೆ ನಿಮಗೆ ಮೆಸ್ಸಿಯಾಗಿ ಕಾಣಿಸುತ್ತೆ ವಿಡಿಯೋದಲ್ಲಿ, ಬಿಟ್ಟರೆ ನಮ್ಮನೆ ತುಂಬಾ ಕ್ಲೀನಾಗಿದೆ. ಆ್ಯಂಡ್ ಮಗುಗೂ ನಾವು ಕ್ಲೀನಾಗಿ ಇಟ್ಟಿದ್ದೀವಿ. ತುಂಬ ಜನ ಕೇರ್ ತೊಗೊಂಡು ಹೇಳಿದ್ದೀರಾ, thank you.
ಮನೆಗೆ ಹೋಗ್ಬ ನಾನು. ಬಾರೆ ಶಿಖಾ.
ಯಶಿಕ ಬೇಡ, ಒಳ್ಳೆ ಕರ್ಕೊಂಡದ ನಡಿ.
ಯಶಿಕನ್ ಕರ್ಕೊಂಡೋದ್ರೆ ಬರೀ ಮೇಕಪ್ ಮಾಡಬೇಕಾಗುತ್ತೆ.
ಹಾಗೆ ನಮ್ಮ ಪಾಪನ ನೋಡೋದಕ್ಕೆ ಅಂತ ತ್ರಿಷಾ ಬಂದಿದ್ರು. ತ್ರಿಷಾ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ಬಂದಿದ್ರು. ಪಾಪ ಅವರು ಬೆಂಗಳೂರಿಂದ ಬಂದಿದ್ದಾರೆ ನೋಡೋದಕ್ಕಂತ. ನಿಮ್ಗೆ ಗೊತ್ತಿರುತ್ತಲ್ವ ಮೇಕಪ್ ಆರ್ಟಿಸ್ಟ್ ತ್ರಿಷಾ. ಸೊ ಬಂದಿದ್ರು ನೋಡೋದಕ್ಕೆ. ಖುಷಿ ಆಯಿತು ತ್ರಿಷಾ ಬಂದಿದ್ದು ನನಗೆ. ಅವ್ರ ಪಾಪ ನಿಂತ್ಕೊಂಡು ಆಟಾಡಿಸ್ತಿರ್ಬೇಕಾದ್ರೆ ಅವಳು ನಗ್ತಿದ್ಲು. ಅದಕ್ಕೆ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಬಟ್ ಅವಳು ನಗ್ತಾನೆ ಇಲ್ಲ ಇವಾಗ.
ಅವಳಿಗೆ ಬೇಕಾದ್ರೆ ನಗಾಡ್ತಾಳೆ.
ಎಲ್ಲ ಲಿಪ್ಸ್ಟಿಕ್ ಎಲ್ಲ ನೋಡಿ ಸ್ಪ್ರೆಡ್ ಮಾಡ್ಕೊಂಡಿದ್ವಿ. ಅವಾಗ ಅಷ್ಟೇ ನಗಾಡ್ತಿದ್ದೆ.
ಯಶಿಕಾ ತಂಗಿಯಮ್ಮ ಕರ್ಕೊಂಡೋಗ್ತಾರಂತೆ.
ಅವ್ ಕರ್ಕೊಂಡು ಹೋಗ್ತೀವಿ ಭಗವಾನ್.
ಕೊಡ್ತೀಯ ಅಷ್ಟ?
ಜಾನಿ ಜಾನಿ.
Johnny, Johnny, Johnny.
ಹಾಂ.
Yes, Papa.
ಹಾಂ.
No, Papa.
ಹಾಂ.
Thirty No, Papa.
ಹಾಂ. ಹ್ಞೂ, open your mouth.
Open mouth.
ಹಾಂ, ಸಂಡೆ ಮಂಡೇ ಹೇಳು. ಭೂಮಿ ಬಿಟ್ಟೋಗಿ.
Sunday, Monday, Tuesday, Wednesday, Thursday, ಅಮ್ಮ.
ಫ್ರೈಡೆ.
ಬೇರೆ.
ಹ್ಞೂ, ಸ್ಯಾಟರ್ಡೆ ಕಣೆ. ಈಗ ಕರೆಕ್ಟಾಗಿ ಇವಳು ಹೇಳ್ತಾ ಇಲ್ಲ. ಭೂಮಿ ಬಿಟ್ಟೋಗಿ ಬಿಟ್ಟೋಗಿ ಹೋಗಿ.
Saturday.
ಕರೆಕ್ಟಾಗಿ ಹೇಳು, ಸಂಡೆ ಮಂಡೇ ಹೇಳು.
Sunday.
ಹಾಂ.
Monday.
ಕೈಗಟ್ಟು. ಹಾಂ, ಹೇಳು.
Sunday.
ಹ್ಞೂ.
Monday.
ಹ್ಞೂ.
Tuesday.
ಹ್ಞೂ.
Wednesday.
ಹ್ಞೂ ಹ್ಞೂ.
ಆಮೇಲೆ
ಹ್ಞೂ, ಥರ್ಸ್ಡೇ.
Saturday.
ಹಾಂ.
Friday.
ಹಾಂ, ಹ್ಞೂ, ಏನು? ಸ್ಯಾಟರ್ಡೆ.
Saturday.
ಜನವರಿ ಫೆಬ್ರವರಿ ಹೇಳು.
January, January, February.
ಹ್ಞೂ. ಹ್ಞೂ, ಮಾರ್ಚ್.
March.
ಹಾಂ.
April.
ಹ್ಞೂ, ಮುಂದಕ್ಕೆ ಬರಲಿ. ಮೇ.
ಆಟೆಯ ಅಂದ್ಲ ಅವತ್ತು.
ಇಟ್ಟೆಯ. May.
May.
June.
ಅಮ್ಮ, ಅದು ಬರ್ತದೆ.
June.
June.
ಹಾಂ, ಜುಲೈ.
July.
ಹಾಂ.
August.
ಹಾಂ, September.
September.
October.
October.
November.
November.
ಹಾಂ, ಡಿಸೆಂಬರ್.
December.
ತಡಿ, ಇನ್ನೊಂದು ಹೇಳು. ಕೈ ಮುಗಿ, ಕೈ ಮುಗಿ.
ಓಂ.
ಹ್ಞೂ.
ಅಚ್ಯುತಮ.
ತಗ್ಗಿಮಯ್ಯ.
ಹ್ಞೂ ಹ್ಞೂ ತಮಸೋಮ.
ತನಚೋಮ.
ಜ್ಯೋತಿರ್ಗಮಯ.
ಜೋರಿ ತಂತ.
ಮೃತ್ಯೋರ್ಮ.
ಬುಟ್ಟಮ್ಮ.
ಅಮೃತಂಗಮಯ.
ಔಷಧಿ.
ಕರೆಕ್ಟಾಗಿ ಹೇಳು.
ಅಮೃತಂ ಗಮಯ.
ಅಮೃತಂಗಮಯ.
ಅವತ್ತೈದೆ.
ಎಲ್ಲ ಕೈಯಲ್ಲಿ ಮುಗಿದಿದ್ಯಾ? ಕರೆಕ್ಟಾಗಿ ಕೈ ಮುಗಿ. ಹೇಳು. ಓಂ.
ಓಂ.
ಶಾಂತಿ.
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 ಜ್ಯೋತಿ ಶಾಂತಿ ನಾನು.
ಶಾಂತಿ.
ಶಾಂತಿ.
ಲೇ ನೋಡಲಿ.
ಶಾಂತಿ.
ಶಾಂತಿ ಹಿ.
ಶಾಂತಿ.
ಹಿ. ಶಾಂತಿ ಹಿ.
ಶಾಂತಿ.
ಅದ್ ಬಿಡು, ತುಟಿನ ಕಿತ್ಕೊಬೇಡ. ಆಮೇಲೆ ಇನ್ನೇನು ಹೇಳ್ತೀಯಾ?
ಶಾಂತಿ.
ಹೇಳು ಇನ್ನೇನಾದ್ರು. ಬತ್ತು ದೇವರು.
ಓಕೆ ಫ್ರೆಂಡ್ಸ್, ಬಾಯ್ ಅನು.
ನಿಂಬೆಹಣ್ಣು ಕೊಡೋದಾ? ನಿಂಬೆಹಣ್ಣು, ನಿಂಬೆಹಣ್ಣು ಬೇಕಾ? ಏನು ಬೇಕು? ಕುರಿ ಬೇಕೋ, ಕೋಳಿ ಬೇಕೋ?
ಕೋಳಿ, ಕೋಳಿ ಬೈ ಕೊಡಿ.
ಮರಿ ಹೊಡೆದಿ ಕೋಳಿ ಮರಿಯ. ಕಬ್ಬಣ ಕೊಡಿ, ಕಬ್ಬಣ ಫಸ್ಟ್. ಆಮೇಲೆ ಒಂದು ಎರಡು ಹೇಳು, ಒಂದು ಎರಡು. ಹಾಂ, ಭೂಮಿ ಬಾಯ್ ಬಿಟ್ಟೋಗಿ ಇವಳನ್ನ. ಒಂದು.
ಒಂದು. ಎರಡು, ನಾಲ್ಕು.
ಮೂರು.
ಮೂರು.
ನಾಲ್ಕು.
ನಾಲ್ಕು.
ಐದು.
ಐದು.
ಆರು.
ಆರು. ಏಳು.
ಹಾಂ.
ಒಂಬತ್ತು.
ಎಂಟು.
ಎಂಟು. 9. 10.
1 2 3 ಹೇಳು.
1, 2, 3, 4, 5, 6, 7, 8. ಅಮ್ಮ.
ಏ, ಹೇಳು ಮುಂದಕ್ಕೆ ನೀನು.
9, 10.
8 8 8 ಹೇಳು. 8.
8.
9.
9.
ಹಾಂ.
10.
ಅದೇನು 10? ಆಮೇಲೆ ಸಾಂಗ್ ಹೇಳು. ಸಾ.
ಸಾಕು.
ಸಾದು ಸಾಕೋಲ. ಸರಿಗಮಪ್ಪ ಹೇಳು.
ಪಾದ.
ಸರಿಗಮಪ್ಪ. ಬೇಬಿ ಹೆಂಗ್ ಮಾಡ್ತಾಳೆ? ಲೇ, ಕರೆಕ್ಟಾಗಿ ಮಾಡು.
ಯಾರು ಬರ್ತಿದೆ?
ಯಾರು ಬತ್ತೈತೆ? ಲೇ, ಯಾಕೆ ಹಿಂಗಾಡ್ತಿದ್ಯಾ? ನೋಡ ಹೆಂಗಾಡ್ತಾಳೆ. ಅಮಾವಾಸ್ಯೆ ಹತ್ರ ಬಂದಂಗೆ ಬಂದಂಗೆ.
Baby baby.
ಎಲ್ಲ.
ಬೇಬಿ.
ಹಾಂ.
ಸರಿ, ಯೋಚನೆ ಮಾಡ್ತಾಳೆ.
ಮೈ ಮೇಲೆ ಗೊತ್ತಾವಳ? ಹೆಂಗಾಡ್ತಲ್ ತೋರ್ಸ. ನಿನ್ನೆ ವಿಡಿಯೋದಲ್ಲಿ ಹೆಂಗಾಡ್ತಿದ್ಲು?
ಹಿಂಗಿತ್ತು.
ಯಾವ ವಿಡಿಯೋ ಅದು?
ಹಿಂಗಿತ್ತು.
ಹಂಗೆ.
ಇದು ತಗೊಂಡು.
ಬೇವಿ ಸೊಪ್ಪು ನಂಗೆ ಆಡ್ತಿದ್ಲ.
ಓಂ ಶಕ್ತಿ ಇದು.
ಓಂ ಶಕ್ತಿ ಸಾಂಗ್ ನೋಡಿ ನೋಡಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ.
ರೆಡ್ ಕಲರ್ ಸೀರೆ.
ಹಂಗೆ ಕಟ್ಕೊಂಡಿದ್ಲಾ? ಆಮೇಲೆ ಆಮೇಲೆ ಹೇಳು. ಆಯ್ತು, 8.
ಅಡಿಗೆ ಮಾಡ್ಬೇಕು.
ಮೊನ್ನೆ ವ್ಲಾಗ್ ಮಾಡ್ಲಾ? ಪರ್ಮಿಷನ್ ತಗೊಂಡು ಮಾಡ್ತಿದ್ದೀನಿ. ನಮ್ಮ ಮೋನ ಬಂದಿದ್ದಾರೆ ಮನೆಗೆ ಇವತ್ತು. ಅವ್ರ ಚಿಕ್ಕಮ್ಮ ಅಂತೆ ಅವರು. ಆದ್ರೆ ಅವ್ರ ಅಮ್ಮನೂ ಇದೇ ಥರ ಸೇಮ್ ಇದ್ದಾರೆ, ಟ್ವಿನ್ಸ್ ಅಲ್ವಾ? ಇವಳು ಟ್ವಿನ್ಸ್ ಆಗ್ಬೇಕಿತ್ತು ನೋಡಿ. ನಿನ್ ಥರ ಇಬ್ರು ಹುಡ್ತಿದ್ರು ಅವಾಗ ಟ್ವಿನ್ಸ್ ಆಗಿದ್ರೆ.
ಇವ್ರು ಆಕಾಂಟಿ.
ಅವ್ರಿಗೆ ಗೊತ್ತು.
ಇವಳು ನನ್ನ ತಂಗಿ ಮಗಳು.
ತಂಗಿ ಮಗಳು ಅವರು. ಮೋನ ಅವರ ಅಮ್ಮಂಗೆ ತಂಗಿ ಮಗ. ಅವನು ಮನೆಯಲ್ಲೂ ಸ್ಕೆಚ್ ಆಗ್ತಿದ್ದಾನೆ. ಏನಿಟ್ಟಿರ್ಬೋದು ಅವ್ರ ಮನೇಲಿ?
ಎಲ್ಲ ಚೆಕ್ ಮಾಡ್ಕೊಂಡ್ ಬತ್ತವನೆ.
ಇವ್ರಿಬ್ರು ನೋಡಕ್ಕೂ ಒಂದೇ ಥರ ಇದಾರೆ. ನಿಂತ್ಕೊಳ್ಳಿ ಈಗ. ನಾನು ಎಷ್ಟೊತ್ತು ನೋಡೇ ಇರ್ಲಿಲ್ಲ.
ಎಲ್ರು ಅಂದ್ರೆ ಎಲ್ರು ಆಲ್ಮೋಸ್ಟ್ ಅವ್ರನ್ನ ಗಿರಿ ಮತ್ತೆ ನಮ್ಮ ಅಕ್ಕನ್ನೇ ಇಬ್ರು ಇಬ್ರು ನಿಮ್ಮ ಮಕ್ಳ ಅಂತ ಕೇಳ್ತಾರೆ.
ಹಾ. ಹೌದು, ಇವ್ರಿಬ್ರು ನೋಡಕ್ಕೆ ಸೇಮ್ ಸಿಮಿಲರ್ ಇದಾರೆ. ಬೇರೆ ಬೇರೆ ಅವ್ರ ಅಮ್ಮ ಅಂತ ಗೊತ್ತಾಗಲ್ಲ.
ಸಡನ್ ಆಗಿ.
ಐಬ್ರೋ, ಕಣ್ಣು ಎಲ್ಲ ಒಂದೇ ತರ.
ಮೂಗ್ ಮಾತ್ರ ಡಿಫ್ರೆಂಟ್.
ಕಿತ್ತಂಡ್ಸ್ಕೊಬಿಡಿ.
ಹಾ.
ಮೋನಾ ಅಂತ ಯೂಶಲಿ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ ಮೋನನ್ನ. ಅವಳು ಸೀರಿಯಲ್ ಕೂಡ ಮಾಡ್ತಾಳೆ ಪಾಪ. ಅಷ್ಟು ಚಿಕ್ಕ ಹುಡುಗಿ ಆದ್ರೂ ತುಂಬಾ ಟ್ಯಾಲೆಂಟ್ ಇದೆ. ಸೊ ಅವರು ಪಾಪು ನೋಡಕ್ ಬಂದ್ರು. ಅವ್ರು ನಮ್ಮ ಚನ್ನರಾಯಪಟ್ಟಣದವರೇನೆ. ಬಂದು ಪಾಪು ನೋಡ್ಕೊಂಡು ಹೋದ್ರು. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಇಲ್ಲ ನಾನು ನೋಡಿಲ್ಲ, ತಮ್ಮನೇಲಿ ಕೆಳಗಡೆ ಟೈಟಲಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ ಅವ್ರ ಚಾನಲ್ನ. ತುಂಬ ಚೆನ್ನಾಗಿ ಮಾಡುತ್ತೆ ಪಾಪ. ಚಿಕ್ಕ ಹುಡುಗಿ ಆದ್ರೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ಕೊಂಡು ಎಲ್ಲನೂ ಮಾಡ್ತಾಳೆ. ನಾವು ಹೆಂಗೆ ಮಾಡ್ತೀವಿ ಪ್ರಮೋಷನ್ ಸಮೇತ ಮಾಡ್ತಾಳೆ ಅವಳು. ಅಷ್ಟು ಟ್ಯಾಲೆಂಟೆಡ್ ಅವಳು ಮೋನಾ ಅಂತ. ಬಂದು ಪಾಪ ನೋಡ್ಕೊಂಡು ಹೋಗಿದ್ದಾರೆ. ಚೆನ್ನಾಗಿ ನಂಗೆ ಇಷ್ಟ ಅವಳೇನೋ ಒಂಥರ. ಇವಾಗಲೂ ಒಂದು ರೀಲ್ಸ್ ಮಾಡೋದಿತ್ತು, ಅದನ್ನು ಮಾಡಿ, ಅಂದರೆ ಅದು ಪ್ರಮೋಷನ್ ರೀಲ್ಸ್ ಆಗಿರುತ್ತೆ, ಅಗ್ನಿ ಅನ್ನೋ ಒಂದು ಬ್ರ್ಯಾಂಡು. ಸೊ ಅದನ್ನೆಲ್ಲ ಮಾಡಾದ್ಮೇಲೆ ಅನಿಸಿದ್ದು ನಾನು ನಿಮ್ಗೆ ಹೇಳಲೇಬೇಕಂತ. ತುಂಬ ಜನ ಕೇಳ್ತಿದ್ದೀರಾ, ನೀವು ನಿನ್ನ ತಂಗಿ ಯಾಕೆ ಮಾತಾಡ್ತಾ ಇಲ್ಲ ಅಂತ. ಅದಕ್ಕೆ ನಾನು ನೆಕ್ಸ್ಟ್ ಇನ್ಯಾವಾಗಲಾದ್ರೂ ಟೈಮ್ ಸಿಕ್ಕಾಗ ನಾನು ನಿಮಗೆ ಹೇಳ್ತೀನಿ. ಮಾತಾಡ್ತಿಲ್ಲ ಅಂತ ಏನಲ್ಲ, ಯಾರು ಹೇಳಿದ್ದು ಮಾತಾಡ್ತಿಲ್ಲ ಅಂತ? ಬಟ್ ಡಿಸ್ಟೆನ್ಸ್ ಆಗಿದೆ ಅಷ್ಟೇ ನನಗೂ ಅವಳಿಗೂ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿದ್ದೀವಿ. ಇನ್ ಕೇಸ್ ಅವಳು ಕೂಡ ತುಂಬ ಚೆನ್ನಾಗಿದ್ದಾಳೆ ಲೈಫಲ್ಲಿ, ಅದಕ್ಕಿಂತ ಬೇರೆ ಇನ್ನೇನು ಬೇಡ. ಸೊ ಇಲ್ಲಿವರೆಗೂ ಯಾರು ನನ್ನ ವ್ಲಾಗ್ ನೋಡಿದ್ದೀರಾ ಅವರೆಲ್ಲರಿಗೂ thank you so much. Next upcoming ಡೇಸಲ್ಲಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ರೇರ್ ಅಂತ ಅನಿಸ್ತಿದೆ, ತುಂಬ ಬೋರಿಂಗ್ ಅಂತ ಅನಿಸ್ತಿದೆ ಅಂತ ಅಂದರೆ I am very sorry. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆದವರು, ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you so much.